ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. IPL 2025 ಪ್ರಾರಂಭವಾಗುವ ಸಮಯ ಬಂದಾಯಿತು. ನಮ್ಮ RCB ತಂಡ Manoj ಬಾಂಡ್ಗೆ ನಮ್ಮ ಕನ್ನಡಿಗನನ್ನು ಹೊರತೆಗೆದು ಸ್ಮರಣ್ ಅವರನ್ನು ತಂಡಕ್ಕೆ ಆಯ್ಕೆ ಮಾಡಿಕೊಂಡಿದೆ, ರೀಪ್ಲೇಸ್ಮೆಂಟ್ ಆಗಿ ತೆಗೆದುಕೊಂಡಿದೆ. Manoj ಬಾಂಡ್ಗೆ ಅವರಿಗೆ ಇಂಜುರಿ ಆಗಿದೆ ಅನ್ನುವಂಥ ಅಪ್ಡೇಟ್ ಈ ಒಂದು ಫೋಟೋದಲ್ಲಿ ನಿಮಗೆ ಸಿಕ್ಕಿರುತ್ತೆ. ಒಂದಲ್ಲ ಒಂದು ಕಡೆ ಈ ಒಂದು ಫೋಟೋವನ್ನು ನೀವು ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದರ ಬಗ್ಗೆ ನಿಮಗೆ ಸಂಪೂರ್ಣವಾದ ವಿವರಣೆಯನ್ನು ನೀಡೋದಕ್ಕೆ ಅಂತಾನೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. RCB ತಂಡದ ಪ್ರತಿಯೊಂದು ಅಪ್ಡೇಟ್ಸ್ಗಳು ನಿಮಗೆ ಬೇಕು ಅಂತ ಅನಿಸಿದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ನಿಮ್ಗೆ ಈಗಾಗಲೇ ತಿಳಿಸಿದ ಹಾಗೆ IPL 2025ರಿಂದ ನಮ್ಮ ಕನ್ನಡಿಗ Manoj ಬಾಂಡ್ಗೆ ಅವರು ಹೊರಗುಳಿದಿದ್ದಾರೆ. ಇದರಿಂದಾಗಿ ನಮ್ಮ RCB ತಂಡ ಸ್ಮರಣ್ ಅವರನ್ನು ಇವರಿಗೆ ರೀಪ್ಲೇಸ್ಮೆಂಟ್ ಆಗಿ ತಂಡಕ್ಕೆ ತೆಗೆದುಕೊಂಡಿದೆ ಎನ್ನುವಂಥ ಹಲವು ಫೋಟೋಸ್ಗಳನ್ನು ನೀವು ಹಲವು ಚಾನಲ್ಗಳಲ್ಲಿ ನೋಡಿರ್ತೀರ. ಆದರೆ RCB ತಂಡ ಈ ಬಗ್ಗೆ ಯಾವುದೇ ಅಫಿಷಿಯಲ್ ಅಪ್ಡೇಟನ್ನು ನೀಡಿರಲಿಲ್ಲ. ಆದರೆ ಇದೀಗ ಒಂದು ಅಫಿಷಿಯಲ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಅದೇನೆಂದರೆ, ನಮ್ಮ RCB ತಂಡದ Manoj ಬಾಂಡ್ಗೆ ಅವರು IPL 2025ಕ್ಕಾಗಿ ನಮ್ಮ RCB ತಂಡ ಸ್ಟಾರ್ಟ್ ಮಾಡಿರುವಂತಹ ಪ್ರಾಕ್ಟೀಸ್ ಕ್ಯಾಂಪನ್ನು ಸೇರ್ಕೊಂಡಿದ್ದಾರೆ. ಇದರಿಂದಾಗಿ ಸ್ಮರಣ್ ಅವರು ನಮ್ಮ ತಂಡಕ್ಕೆ ಬರ್ತಾ ಇಲ್ಲ, ಬದಲಿಗೆ Manoj ಬಾಂಡ್ಗೆ ಅವರೇ ನಮ್ಮ ಕನ್ನಡಿಗಾನೇ ತಂಡದಲ್ಲಿ ಮುಂದುವರಿತಾರೆ ಅಂತಲೇ ಹೇಳ್ಬೋದು. ಈ ವಿಷಯದ ಬಗ್ಗೆ ಸದ್ಯಕ್ಕೆ ತಿಳಿದಿರುವಂಥ ಮಾಹಿತಿಗಳ ಪ್ರಕಾರ Manoj ಬಾಂಡ್ಗೆ ಅವರಿಗೆ ಸಣ್ಣದೊಂದು ಇಂಜುರಿ ಆಗಿತ್ತು. ಆದರೆ IPL 2025ರಿಂದ ಹೊರಬೀಳುವಷ್ಟು ಆ ಇಂಜುರಿ ಅವರಿಗೆ ಎಫೆಕ್ಟ್ ನೀಡಿಲ್ಲ. ಇದರಿಂದಾಗಿ ನಮ್ಮ RCB ತಂಡ ಇವರನ್ನೇ ತಂಡದಲ್ಲಿ ಮುಂದುವರಿಸುತ್ತೆ ಅಂತಲೇ ಹೇಳ್ಬೋದು. RCB ತಂಡದಲ್ಲಿ Manoj ಬಾಂಡ್ಗೆ ಅವರು ಇದ್ದೇ ಇರ್ತಾರೆ. ಇದು ಈ ಒಂದು ಅಪ್ಡೇಟ್ನ ಸಂಪೂರ್ಣ ವಿವರಣೆಯಾಗಿತ್ತು. ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ RCB ಮತ್ತು IPL ಸಂಬಂಧಪಟ್ಟಂತಹ ಅಪ್ಡೇಟ್ಸ್ಗಳು ನಿಮಗೆ ಬೇಕು ಅಂತ ಅನಿಸಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಬಹುದು. ಧನ್ಯವಾದ.